ನಮಸ್ಕಾರ ಸ್ನೇಹಿತರೆ, ಇದು ಹೊಸ ಕತೆ. ಹಿಂದಿನ ಕಾಲದ ಸ್ಟೋರಿ ಮಾಡಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಅದಕ್ಕೋಸ್ಕರ ಇವತ್ತು ಹೊಸ ಕತೆ ಮಾಡೋಣ ಅಂತೇಳಿ ಶುರು ಮಾಡಿದ್ದೀವಿ. ನೀವು ನಮಗೆ ಸಪೋರ್ಟ್ ಮಾಡಬೇಕು, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇದು ಶಾಂತಮ್ಮನ ತವ್ರ ಮನೆದು ಏನಿದೆ, ಅವ್ರ ಅಪ್ಪನ ಮನೆದು, ಶಾಂತಮ್ಮ ಹುಟ್ಟಿ ಬೆಳೆದಿರೋಂಥ ರೀತಿ ಏನಿದೆ, ಹಿಂದಿನ ಕಾಲದಲ್ಲಿ ಯಾವ ಥರ ಇತ್ತು ಜೀವನ ಅಂತ ಹೇಳಿ ಇವತ್ತು ಶಾಂತಮ್ಮನ ಜೀವನದ ಕತೆ ಅಂತೇಳಿ ಮಾಡೋಣ. ಹಿಂದಿನ ಕಾಲದ ಹಳೆ ಕತೆನ ಶುರು ಮಾಡೋಣ, ಹಳೆ ಕಾಲದ ಸ್ಟೋರಿ ಮಾಡಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಯಾಕಂದರೆ ಇವಾಗ ಇವಾಗಿನ ಬೇಡ, ಇವಾಗಿನ ಕತೆಗಳಲ್ಲಿ ಬರೀ ಇದೇ ಆಯಿತು, ನಾಲ್ಕು ಜನ ಹೆಣ್ಮಕ್ಳ ಕತೆನೂ ಇರಲಿ, ಅದರ ಜೊತೆಗೆ ಸ್ವಲ್ಪ ಹಳೆ ಕಾಲದ ಸ್ಟೋರಿ ಯಾವುದಾದ್ರೂ ಮಾಡಿ ಅಂತೇಳಿ ಕಮೆಂಟ್ ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ಇವತ್ತು ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ನಮಗೆ ಹೇಗೆ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋದ್ರ ಮೇಲೆ ನೋಡಿ ನಾವು ಮುಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ. ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿದ್ರೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಹೊಸ ಕತೆ ಮಾಡ್ಬೋದು, ಆದರೆ ಕೆಲವರಿಗೆಲ್ಲ ಹಳೆ ಕತೆಗಳಿಗೆಲ್ಲ ಅಡ್ಜಸ್ಟ್ ಆಗಿರ್ತೀರ, ಅದೇ ಇರಲಿ ಆ ಸ್ಟೋರಿನೇ ಇರಲಿ ಅಂತೇಳಿ ನೂರಕ್ಕೆ ಒಂದು ಎಪ್ಪತ್ತು ಪರ್ಸೆಂಟ್ ಜನ ಆ ಕತೆನೇ ಇರಲಿ ಅಂತ ಹೇಳ್ತಾರೆ. ಇನ್ನು ಮೂವತ್ತು ಪರ್ಸೆಂಟ್ ಜನ ಬೇಡ, ಬೇರೆ ಕತೆ ಮಾಡಿ, ಹೊಸ ಕತೆ ಶುರು ಮಾಡಿ, ಭಾಳ ದಿವಸ ಆಯಿತು ಅಂತೇಳಿ ಅದನ್ನು ಹೇಳ್ತಾರೆ. ಅದಕ್ಕೋಸ್ಕರ ನೋಡೋಣ ಅಂತೇಳಿ ಇವಾಗ ಹಿಂದಿನ ಕಾಲದಲ್ಲಿ ಶಾಂತಮ್ಮನಮ್ಮ ಅಮ್ಮನಿಗೆ ಎಷ್ಟು ಜನ ಮಕ್ಕಳಿದ್ರು, ಅವರೆಲ್ಲ ಯಾವ ಥರ ಕಷ್ಟಪಟ್ಟರು, ಹಿಂದಿನ ಕಾಲದಲ್ಲಿ ಎಷ್ಟು ಅವ್ರ ತವ್ರ ಮನೇಲಿ ಎಷ್ಟು ಕಷ್ಟ ಇತ್ತು ಏನು, ಅವಾಗಿನ ಕಾಲದಲ್ಲಿ ಊಟಕ್ಕಾಗಲಿ ಮಕ್ಕಳನ್ನ ಯಾವ ಥರ ಬೆಳೆಸ್ತಾ ಇದ್ರು, ಮಕ್ಕಳಿಗೆ ಎಲ್ಲ ನಾವು ಒಟ್ಟಿನಲ್ಲಿ ಯಾವ ಥರ ಕಷ್ಟ ಇತ್ತು ಮಕ್ಕಳನ್ನ ಬೆಳೆಸೋಕೆ, ಅವಾಗಿನ ಕಾಲದಲ್ಲೆಲ್ಲ ನಾ ಹೆಂಗೆ ಏನು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಇವ್ರ ವೃತ್ತಿ ಏನಾಗಿತ್ತು, ಇವ್ರು ಏನು ಕೆಲಸ ಮಾಡ್ತಾಯಿದ್ರು, ಇವ್ರು ಏನು ಕೆಲಸ ಮಾಡಿ ಮುಂದುವರೆದ್ರು ಅನ್ನೋದ್ರ ಮುಖಾಂತರ ಈ ಸ್ಟೋರಿನ ತೋರಿಸ್ತಾ ಹೋಗ್ತೀವಿ. ಹಾಗೆ ಒಬ್ರದೇ ಇದು ಶಾಂತಮ್ಮನ ಮನೆ ಕತೆ ಅಂತಂದರೆ ಒಬ್ರದೇ ಬರಲ್ಲ, ಅಕ್ಕ ಪಕ್ಕದವರು ಹಲವಾರು ಇನ್ನು ತುಂಬ ಜನ ಇದರಲ್ಲಿ ಕತೆಲಿ ಬತ್ ಬರ್ತಾ ಇರ್ತಾರೆ. ನೀವೇನು ಹೇಳ್ತೀರಾ, ನಾಲ್ಕು ಜನ ಹೆಣ್ಮಕ್ಳ ಕತೆಯಲ್ಲಿ ಬರೀ ಬೇರೆ ಬೇರೆಯವ್ರನ್ನ ಯಾರ್ಯಾರನ್ನ ತೋರಿಸಿದ್ರು ಅಂತ ಹೇಳ್ತಾರೆ. ಅದು ನಿಜ, ಯಾರ್ಯಾರೋ ಬಂದೋದ್ರು ನಿಮ್ಮ ಸ್ಟೋರಿಲಿ ಅಂತ. ಆದರೆ ಇದರಲ್ಲಿ ಅಕ್ಕಪಕ್ಕದಲ್ಲಿ ಯಾವ್ಯಾವ ಥರ ಇವಾಗಿನ ನಡೀತಿರೋಂಥ ವಾತಾವರಣದಲ್ಲಿ ಯಾವ್ಯಾವ ಥರ ಜನ ಇರ್ತಾರೆ ಅನ್ನೋದ್ರ ಮುಖಾಂತರ ನಮ್ಮ ಕಥೆಯಲ್ಲಿ ತೋರಿಸಿರೋದು. ಈಗ ಒಬ್ರದೇ ತೋರಿಸಿದ್ರೆ ಬೋರ್ ಆಗುತ್ತೆ, ಬರೀ ಶಾಂತಮ್ಮನ ಮನೆದೇನೆ ಬರೀ ಹೆಣ್ಮಕ್ಳು ಬರೋದು ಹೋಗೋದು ಬರೋದು ಇದು ಮಾಡೋದು ಅದು ಮಾಡೋದು ಬರೀ ಅದನ್ನೇ ಹಾಕಿದ್ರೆ ಬೇಜಾರಾಗುತ್ತೆ, ಕತೆ ನೋಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಅದರಲ್ಲಿ ಕೆಲವೊಂದು ಪಾತ್ರಗಳೆಲ್ಲ ಬರ್ತಾ ಇದ್ದರೆ ಮಾತ್ರ ನೋಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳಿ ಹೇಳ್ತಾ ಈ ಹಳೆ ಕತೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ಕತೆ ಪರಿಚಯ ಮಾಡಿಕೊಡ್ತೀನಿ, ಯಾರ್ಯಾರು ಏನು ಎಲ್ಲ ಹೆಂಗೆ ಏನು ಯಾವ ವೃತ್ತಿ ಮಾಡ್ತಾರೆ ಎಲ್ಲನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಶಾಂತಮ್ಮ ರಮ್ಮಯ್ಯ, ನೀನು ಪರಿಚಯ ಮಾಡ್ಕೊಡ್ಸಾಕಮ್ಮ. ನಾನು ಶಾಂತಮ್ಮ ರಮ್ಮಯ್ಯ, ಸಾಕಮ್ಮ ಅಂತೇಳಿ ನನ್ನ ಹೆಸರು. ನಾನು ಮನೇಲಿ ಹಿಂಗೇನೆ ನನ್ನ ಗಂಡ ಅವ್ರದ್ದು ಮೂಲ ಮೂಲ ಕಸುಬು ಯಾವುದು ಅಂತಂದರೆ ಮಗ್ಗ ನೇಯೋದು. ಮಗ್ಗ ನೇಯೋದು ಅಂತಂದರೆ ಹಿಂದಿನ ಕಾಲದಲ್ಲೆಲ್ಲನ ಕುರಿ ತುಪ್ಪಳ ಕತ್ತರಿಸ್ಬಿಟ್ಟು ಅದ್ರದ್ದು ಕುರಿ ಇದೆಲ್ಲ ಇದನ್ನು ತೊಗೊಂಬಂದು ಆ ತುಪ್ಪಳನ ರಾಟೆಗೆ ಹಾಕ್ಬಿಟ್ಟು ಅದನ್ನೆಲ್ಲ ಎಣೆ ಎಣೆಯಾಗಿ ಮಾಡಿ ಅದನ್ನು ಕಂಬಳಿ ನೇಯೋದು ಅಂತ ಹೇಳಿ ಹೇಳ್ತಾರೆ. ಆ ರೀತಿ ಮೂಲ ಕಸುಬು ನಮ್ಮದು. ಮೂಲ ಕಸುಬು ಆ ರೀತಿ ನಾವು ಕೆಲಸ ಮಾಡ್ತೀವಿ ಮನೆಗೆ. ನಮ್ಮ ಮನೆಯವರು ಕೆಲಸ ಮಾಡ್ತಾರೆ, ನಮ್ಮ ಯಜಮಾನ್ರು.
ರಂಗಪ್ಪ ಅಂತೇಳಿ ನನ್ನ ಹೆಸರು. ಶಾಂತಮ್ಮ ಅಪ್ಪನ ಹೆಸರು ರಂಗಪ್ಪ ನನ್ನ ಹೆಸರು. ನಾನು ಹಂಗೇನೆ ಕುರಿ ಕತ್ತರ್ಸೋಕ್ಕೆಲ್ಲ ಹೋಗಿ ತುಪ್ಪಳ ಎಲ್ಲ ತಗೊಂಬಂದು ಮನೆಯಾಗೆ ನನ್ನ ಹೆಂಡ್ತಿಗೆ ಕೊಡ್ತೀನಿ. ಅವಳೆಲ್ಲ ರಾಟೆ ವಸ್ತು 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 ನನಗೆ ಎಳೆಯಾಗಿ ಎಳೆಯಾಗಿ ಮಾಡಿಕೊಡ್ತಾಳೆ. ಅದನ್ನು ನಾನು ಕಂಬಳಿ ತಯಾರು ಮಾಡ್ತೀನಿ. ಕಂಬಳಿ ತಯಾರು ಮಾಡಿ ಮಲಸೀಮೆ ಅಂತ ಹತ್ರಕ್ಕೆ ಹೋಗಿ ನಾನು ಕಂಬಳಿಗಳನ್ನೆಲ್ಲ ಮಾರಾಟ ಮಾಡಿಕೊಂಡು ತಗೊಂಬರ್ತೀನಿ. ನಮ್ಮದು ಈ ಕೆಲಸ. ಮತ್ತು ಈ ಕೆಲಸನೂ ಮಾಡಿಕೊಂಡು ಬೇರೆ ಕೆಲಸಗಳೆಲ್ಲ ಮಾಡಿಕೊಂಡು ನಾವು ಯಾವ ರೀತಿ ಕಷ್ಟಪಟ್ವಿ ಅಂತೇಳಿ ಈ ಕಥೆಯಲ್ಲಿ ತೋರಿಸ್ತಾ ಹೋಗ್ತೀವಿ, ನೋಡ್ತಾ ಇರ್ರಿ.
ಶಾರದಮ್ಮ ಅಂತೇಳಿ ಇಲ್ಲಿ ನಿಂತ್ಕೊಂಡಿರೋಳು ನನ್ನ ಮಗಳು, ದೊಡ್ಡ ಮಗಳು ಇವಳು. ನಾನು ಇವರ ದೊಡ್ಡ ಮಗಳು ಶಾರದಾ ಅಂತೇಳಿ. ಇವಾಗ ನಮ್ಮ ಶಾಂತಮ್ಮ ನನಗೆ ತಂಗಿ ಆಗಬೇಕು. ಇದು ಹೆಂಗೆ ಅಂತಂದರೆ ಮೊದಲಿನ ಕಾಲದಲ್ಲೆಲ್ಲನ ಬರೀ ಸೀರೆ ಇಲ್ಲಾಂದರೆ ಲಂಗ ಬ್ಲೌಸ್ ಅಷ್ಟೇ, ಡ್ರೆಸ್ ಎಲ್ಲನ ಹಾಕ್ತಾ ಇರಲಿಲ್ಲ. ಈ ಇನ್ನೂ ಡ್ರೆಸ್ಸು ಎಲ್ಲನ ಹಾಕ್ಯಂತಾರೆ, ಆದ್ರೆ ನಮ್ಮ ಮನೇಲಿನ ಡ್ರೆಸ್ಸು ಆ ಥರ ಎಲ್ಲನ ನಮಗಿನ್ನ ಏನೂ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ರೀತಿ ಸೀರೆಲೇ ತೋರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಏನಾದರೂ ಒಂದೊಂದು ಕೆಲವೊಂದು ಮುನ್ ಹಿಂದಿನ ಕಾಲದಂಗೆ ತೋರ್ಸೋಕ್ಕಾಗಲ್ಲ, ಆವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಹಿಂದಿನ ಕಾಲದಲ್ಲಿ ಸ್ವಲ್ಪ ಇವಾಗಿನ ಕಾಲದ ಮಾತಿಗೂ ಹಿಂದಿನ ಕಾಲದ ಮಾತಿಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅದು ನಮಗೆ ಸ್ವಲ್ಪ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ ಏನಾದರೂ ಸ್ವಲ್ಪ ವೇರಿಯೇಷನ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಳು ಓದ್ತಾ ಇದ್ದಾಳೆ, ನಾನು ಓದ್ತಾ ಇದ್ದೀನಿ. ಲಂಗ ಬ್ಲೌಸ್ ಹಾಕಿದ್ದೀವಿ ಅಂತ ಅಂದ್ಕೊಳ್ಳಿ, ಸೀರೆ ಹಾಕ್ಕೊಂಡಿದ್ದೀವಿ ಲಂಗ ಬ್ಲೌಸ್ ಅಂತ ಅಂದ್ಕೊಳ್ಳಿ. ಈಗೆಲ್ಲ ಡ್ರೆಸ್ ಎಲ್ಲ ತೋರ್ಸೋಕ್ಕಾಗಲ್ವಲ್ಲ, ಅದಕ್ಕೆ ನಮ್ಮ ಅಕ್ಕ ಇನ್ನೂ ಓದ್ತಾ ಇದ್ದಾಳೆ, ನಾನು ಓದ್ತಾ ಇದ್ದೀನಿ. ನಮ್ಮ ಅಕ್ಕ ತುಂಬ ಚೆನ್ನಾಗಿ ಓದ್ತಾ ಇದ್ಲು. ನಮ್ಮಪ್ಪ ನಮ್ಮಮ್ಮ ಯಾವ ಕಾರಣದಿಂದ ನಮ್ಮ ಅಕ್ಕನ ಬಿಡಿಸಿದ್ರು, ಏನು ಎಲ್ಲ ಯಾವ ಥರ ಕೆಲಸ ಮಾಡ್ತಾರೆ ಅಂತೇಳಿ ಹೇಳ್ತೀವಿ. ಅಲ್ಲಿ ನಿಂತ್ಕೊಂಡಿರೋನು ನನ್ನ ದೊಡ್ಡ ತಮ್ಮ, ಅವನದು ಪರಿಚಯ ಮಾಡಿಕೊಡ್ತಾನೆ ನೋಡಿ.
ನನ್ನ ಮೊದಲನೇ ತಮ್ಮ ತಿಪ್ಪೇಶ್ ಅಂತೇಳಿ. ನಾನು ಹಿಂಗೆ ಓದ್ತಾ ಇದ್ದೀನಿ. ಸ್ವಲ್ಪ ದೊಡ್ಡವರಾಗಿರೋರ ಥರನೇ ಕಥೆಯಲ್ಲೆಲ್ಲ ತೋರಿಸ್ತಾ ಇದ್ದೀವಿ. ಸ್ವಲ್ಪ ಹೈಟು ವೆಯ್ಟು ಜಾಸ್ತಿ ಇದ್ದರು, ಅದಕ್ಕೋಸ್ಕರ ಈ ರೀತಿ ತೋರಿಸ್ತಾ ಇದ್ದೀವಿ ಅಷ್ಟೇ. ಇವಾಗ ನಾವು ಶಾಂತ ಅಕ್ಕವರ ಮೊದಲನೇ ತಮ್ಮ ತಿಪ್ಪೇಶ್ ಅಂತೇಳಿ. ನಾನು ನಮ್ಮಪ್ಪ ನಮ್ಮಮ್ಮನಿಗೆ ಅವ್ರಿಗೆಲ್ಲನ ಸಹಾಯ ಮಾಡ್ತಾಯಿದ್ದೆ. ಅವ್ರಿಗೆ ಕಂಬಳಿ ನೇಯೋದಕ್ಕಾಗಲಿ, ಮತ್ತು ಇದು ರಾಟೆ ಹೊಸೆಯೋದಕ್ಕೂ, ಮತ್ತು ಕುರಿ ಕತ್ರಿಸೋಕೆ ಹೋಗೋದು ನಮ್ಮಪ್ಪಯ್ಯ. ಕುರಿ ಕತ್ರಿಸೋಕೆ ಹೋದಾಗ ಅಲ್ಲೆಲ್ಲ ಏನೇನು ಯಾವ ಥರ ನಮ್ಮಪ್ಪಗೆಲ್ಲ ನಾನು ಸಹಾಯ ಮಾಡ್ತಾಯಿದ್ದೆ. ಅದೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ಸ್ಟೋರಿಲಿ ತೋರಿಸ್ತಿರ್ತೀನಿ, ನೋಡ್ತಾ ಇರ್ರಿ. ಶಾಂತಕ್ಕವನ ಎರಡನೇ ತಮ್ಮ ನಾಗೇಶ್ ಅಂತೇಳಿ ನನ್ನ ಹೆಸರು. ಫಸ್ಟು ನಮ್ಮಕ್ಕ ಶಾರದಾ ಅಕ್ಕ, ಆಮೇಲೆ ಶಾಂತ ಅಕ್ಕ, ಆಮೇಲೆ ನಮ್ಮಣ್ಣ ತಿಪ್ಪೇಶು, ಲಾಸ್ಟ್ ನಾನು. ಲಾಸ್ಟ್ನೇ ಮಗ ನಾನೇ. ಅದಕ್ಕೆ ನಾನು ನಮ್ಮ ಅಣ್ಣ ಇಬ್ಬರೂ ಸಹಾಯ ಮಾಡ್ತಾಯಿದ್ವಿ ನಮ್ಮ ಅಪ್ಪ ಅವ್ರಿಗೆ.
ರಂಗಣ್ಣ ಇದಾನಲ್ಲ, ಕುರಿ ಕತ್ತರ್ಸಕ್ಕೆ ಹೋಗ್ತಾರೆ. ಕುರಿ ಕತ್ತರ್ಸಕ್ಕೆ ಹೋಗಿ ಅಲ್ಲೆಲ್ಲನ ಅದು ಕುರಿಯಿಂದ ತುಪ್ಪಳ ಅಂತ ಬಂದಿರುತ್ತಲ್ಲ, ಅದು ಕುರಿದು ಇರುತ್ತಲ್ಲ, ಅದು ತಗೊಂಬಂದ್ಬಿಟ್ಟು ಅದನ್ನೆಲ್ಲನ ಈ ರಂಗಮ್ಮನಿಗೆ ಕೊಡ್ತಾರೆ. ಅವರು ಒಂದು ರಾಟೆ ಇಟ್ಕೊಂಡು ರಾಟೆಯಿಂದ ವಸ್ತು ಅದು ಎಳೆ ಎಲ್ಲ ತಯಾರು ಮಾಡಿ ಕಂಬಳಿ ನೇಯೋದು ಇವ್ರದ್ದು ಮೂಲ ಕಸುಬು. ಈ ರೀತಿ ಇವ್ರದ್ದು ಮೂಲ ಕಸುಬು ಇರುತ್ತೆ. ಯಾವ್ಯಾವ ಥರ ಕಷ್ಟ ಏನು ಮನೇಲಿ ಯಾವ ಥರ ಮಾಡಿ ಮುಂದುವರೆದ್ರು, ಇನ್ನು ಯಾವ್ಯಾವ ಥರ ಕೆಲಸಗಳೆಲ್ಲ ಮಾಡ್ತಾರೆ ಅನ್ನೋದು ಈ ಹಿಂದಿನ ಕಾಲದ ಕತೆನ ನಾನು ಈ ಸ್ಟೋರಿಲಿ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ ಈ ಕತೆ ಬಗ್ಗೆ, ಹೇಗಿದೆ, ಮುಂದುವರಿಸ್ಬೋದಾ ಮಾಡಿ ಈಗ ಹೇಳ್ತೀರಾ ಹಳೆ ಕತೆಗಳನ್ನೇ ನೀಟಾಗಿ ಹಾಕಲ್ಲ, ಇದನ್ನು ಇದನ್ನು ಮಾಡ್ತೀರಾ ಅಂತ. ನೀವು ಖಂಡಿತ ಸಪೋರ್ಟ್ ಮಾಡಿದ್ರೆ ನಾನು ಖಂಡಿತ ಕಷ್ಟ ಆದರೂ ಪರವಾಗಿಲ್ಲ, ಒಂದೆರಡು ವಿಡಿಯೋ ಕಡಿಮೆ ಆದರೂ ಪರವಾಗಿಲ್ಲ, ಮಾಡಬೇಕು, ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಈಗ ಶಾಂತಮ್ಮನಿಗೆ ಯಾವ ರೀತಿ ಕಷ್ಟ, ಯಾವ ಥರ ಮದುವೆ ಆಯ್ತು, ಈಗ ಡೈರೆಕ್ಟಾಗಿ ಅವ್ರನ್ನೇ ತೋರಿಸ್ತಾ ಇದ್ದೀನಿ. ಚಿಕ್ಕವರಿಂದ ದೊಡ್ಡವರಾಗೋದೇನು ಬೇಡ ಅಂತೇಳಿ ಎಲ್ಲ ದೊಡ್ಡವರಾಗಿರೋ ಥರ ಮಕ್ಕಳು ದೊಡ್ಡವರಾಗಿರೋ ಥರನೇ ತೋರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇವಾಗ ಎಲ್ಲ ಓದ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ ಅಂತೇಳಿ ನಾಲ್ಕು ಜನನೂ ಓದ್ತಾ ಇದ್ದಾರೆ. ಹೀಗೇನೆ ಅವ್ರವ್ರ ಪಾಡಿಗೆ ಅವರು ಓದ್ತಾ ಇದ್ದಾರೆ. ನೋಡೋಣ ಇನ್ನು ಹೆಂಗೆ ಹೆಂಗೆ ಏನು, ಇನ್ನೂ ಏನಾದರೂ ಚೇಂಜಸ್ ಇದ್ದರೆ ಬೇಕಾದರೆ ಮಾಡ್ಕೊಳ್ಳೋಣ. ಇನ್ನು ಮಕ್ಕಳನ್ನ ಸ್ವಲ್ಪ ಇನ್ನೂ ಚಿಕ್ಕವ್ರ ಥರ ತೋರಿಸ್ರಿ ಅನ್ನೋದಾದರೆ ಸ ಇನ್ನು ಮಕ್ಕಳನ್ನ ಚಿಕ್ಕವ್ರ ಥರ ತೋರಿಸ್ಬೋದು. ಇವರಿಗೆ ಆದರೆ ಸೀರೆ ಎಲ್ಲನ ಹಾಕ್ಬೇಕಂತಂದರೆ, ಅಲ್ಲ ಡ್ರೆಸ್ ಎಲ್ಲ ಹಾಕ್ಬೇಕಂತಂದರೆ ಸ್ವಲ್ಪ ಹಿಂದಿನ ಕಾಲದಲ್ಲಿ ಡ್ರೆಸ್ ಎಲ್ಲ ಇಲ್ಲ ಅಂತ ಹೇಳ್ತೀರಾ. ಹಿಂದಿನ ಕಾಲದಲ್ಲಿ ಏನಿದ್ರು ಸೀರೆ ಮತ್ತು ಲಂಗ ಬ್ಲೌಸು ಈ ರೀತಿ. ಅದಕ್ಕೋಸ್ಕರ ಈ ರೀತಿ ಹಳೆ ಕಾಲದ ಸ್ಟೋರಿ ಅಂತಂದರೆ ಹಳೆ ಕಾಲದ ಥರನೇ ನಿಮಗೆ ಸ್ವಲ್ಪ ಗೊತ್ತಾಗಬೇಕು, ಇಷ್ಟ ಆಗಬೇಕು ಅಂತ ಈ ರೀತಿ ತೋರಿಸಿದ್ದೀವಿ. ಇನ್ನು ಯಾವ್ಯಾವ ಥರ ವಿಡಿಯೋಸ್ ಬೇಕು ಅಂತೇಳಿ ನೀವು ನನಗೆ ಕಮೆಂಟ್ ಮಾಡಿ, ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ನಿಮ್ಗೆ ಹೇಗೆ ಅಂತೇಳಿ ಕಮೆಂಟ್ ಮಾಡಿ. ಇವರೆಲ್ಲ ಯಾವ ಥರ ಕೆಲಸ ಮಾಡ್ತಾರೆ ಎಲ್ಲ ಪ್ರತಿಯೊಂದೂ, ಇವರ ಸುತ್ತಮುತ್ತಲಿನ ವಾತಾವರಣ ಯಾವ ಥರ, ಯಾವ್ಯಾವ ಥರ ಜನ ಇರ್ತಾರೆ, ಯಾವ ಥರ ಕಷ್ಟಗಳೆಲ್ಲ ಅನುಭವಿಸಿದ್ರು, ಯಾವ ಥರ ಮುಂದೆ ಬಂದರು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಎಲ್ಲರೂ ಯಾರ್ಯಾರು ಕತೆ ನೋಡ್ತಾ ಇದ್ದೀರಾ ಎಲ್ಲರೂ ಸಪೋರ್ಟ್ ಮಾಡಬೇಕು. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಹೇಗಿದೆ ಏನು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.